ಮಾಡಲೇಬೇಕು, ಮಾಡಲೇಬೇಕು.
ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ದಲಿತ ವಿರೋಧಿ ರಾಹುಲ್ ಗಾಂಧಿ ಕಾಂಗ್ರೆಸ್ ನಾಯಕರಿಗೆ.
ಬಾಗಲಕೋಟೆಯಲ್ಲಿ ಇಂದು ಮೀಸಲಾತಿ ಕುರಿತು ರಾಹುಲ್ ಗಾಂಧಿ ಹೇಳಿಕೆ ಖಂಡಿಸಿ ಬಿಜೆಪಿ ಪ್ರತಿಭಟನೆ. ಎಸ್ಸಿ ಮೋರ್ಚಾ ಅಧ್ಯಕ್ಷರು ಮುತ್ತಣ್ಣ ಬೆನ್ನೂರ್ ಆಕ್ರೋಶ. ಮೀಸಲು ರದ್ದತಿಗೆ ಕಾಂಗ್ರೆಸ್ ಚಿಂತನೆ ಇದೆ ಎಂದು ಲೋಕಸಭೆಯ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿಯವರು ಅಮೆರಿಕ ಪ್ರವಾಸದ ಸಂದರ್ಭದಲ್ಲಿ ವಾಷಿಂಗ್ಟನ್ ಜಾರ್ಜ್ ಟೌನ್ ವಿಶ್ವವಿದ್ಯಾಲಯದಲ್ಲಿ ವಿದ್ಯಾರ್ಥಿಗಳೊಂದಿಗೆ ನಡೆದ ಸಂವಾದದಲ್ಲಿ ಭಾರತದಲ್ಲಿ ಮೀಸಲಾತಿ ಇನ್ನೂ ಎಷ್ಟು ವರ್ಷ ಮುಂದುವರಿಸುತ್ತೀರೆಂದು ಕೇಳಿದಾಗ, ನಮ್ಮ ಪಕ್ಷ ಮೀಸಲಾತಿ ರದ್ದತಿಗೆ ಚಿಂತನೆ ನಡೆಸುತ್ತಿದ್ದು, ಮುಂದಿನ ದಿನಮಾನಗಳಲ್ಲಿ ಮೀಸಲಾತಿ ರದ್ದುಗೊಳಿಸುವುದಾಗಿ ಹೇಳಿಕೆ ನೀಡಿದ್ದು, ಭಾರತದ ಸಂವಿಧಾನದ ವಿರುದ್ಧ ನಡೆದುಕೊಳ್ಳುವ ವ್ಯವಸ್ಥಿತ ಸಂಚು ಕಾಂಗ್ರೆಸ್ ನಡೆಯಾಗಿರುವುದನ್ನು ಅತ್ಯಂತ ತೀವ್ರವಾಗಿ ನಮ್ಮ ಪಕ್ಷ ವಿರೋಧಿಸುತ್ತದೆ ಮತ್ತು ಸಂವಾದದಲ್ಲಿ ಈ ರೀತಿ ಹೇಳಿಕೆಯಿಂದ ದಲಿತ ಸಮುದಾಯಕ್ಕೆ ದ್ರೋಹ ಮಾಡಿರುತ್ತಾರೆ. ಭಾರತ ದೇಶದ ಬಗ್ಗೆ ಹೊರದೇಶದಲ್ಲಿ ಅನಾವಶ್ಯಕ ಗೊಂದಲ ಸೃಷ್ಟಿಸುತ್ತಿರುವ ಲೋಕಸಭಾ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿಯವರ ಸದಸ್ಯತ್ವವನ್ನು ಅನರ್ಹಗೊಳಿಸಬೇಕೆಂದು ಬಾಗಲಕೋಟೆ ಜಿಲ್ಲೆಯ ಭಾರತೀಯ ಜನತಾ ಪಾರ್ಟಿ ಎಸ್ಸಿ ಮೋರ್ಚಾ ಪ್ರತಿಭಟನೆಯ ಮೂಲಕ ಜಿಲ್ಲಾಧಿಕಾರಿಗಳಿಗೆ ಅನೇಕ ದಲಿತ ಮುಖಂಡರು ಹಾಗೂ ಮುತ್ತಣ್ಣ ಬೆನ್ನೂರ್ ಅಧ್ಯಕ್ಷರು ಶಾಂತಗೌಡ ಪಾಟೀಲ್, ರಾಜು ನಾಯ್ಕರ್, ಬಸವರಾಜ್ ಯಂಕಂಚಿ, ಶಿವಾನಂದ್ ಟವಳಿ ಸೇರಿದಂತೆ ಅನೇಕ ಮುಖಂಡರು ಭಾಗಿಯಾಗಿದ್ದರು. ಈ ಮೂಲಕ ಡಿಸಿ ಆಫೀಸ್ ಎದುರುಗಡೆ ಮನವಿಯನ್ನ ಸಲ್ಲಿಸಿದರು.
ಸಂವಿಧಾನದ ವಿರುದ್ಧವಾಗಿ ಆ ಮೀಸಲಾತಿಯನ್ನು ತೆಗಿತೀವಿ ಅಂತಕ್ಕಂಥ ಮಾತನ್ನ ಇವತ್ತು ರಾಹುಲ್ ಗಾಂಧಿ ಹೇಳ್ತಾ ಇದ್ದಾರೆ. ಇವತ್ತು ಕಾಂಗ್ರೆಸ್ ಯಾವಾಗಲೂ S C S T O B C ಮೀಸಲಾತಿಯ ವಿರೋಧಿ ನೀತಿಯನ್ನು ಅನುಸರಿಸಿಕೊಂಡು ಬಂದಿದೆ. ಇವತ್ತು ಇವತ್ತು ಈ ರಾಷ್ಟ್ರದಲ್ಲಿ ನಿಮಗೆ ರಾಹುಲ್ ಗಾಂಧಿ ಅವರೇ, ನಿಮಗೆ ಕೇಳಿ ಬಯಸ್ತಾ ಇದ್ದೇನೆ, ಅತಿ ಹೆಚ್ಚು ಆಡಳಿತವನ್ನು ಮಾಡಿದವರು ಯಾರು? ಸುಮಾರು ಐವತ್ತೆರಡು ಐವತ್ಮೂರು ವರ್ಷ ಕಾಂಗ್ರೆಸ್ ಪಕ್ಷ ಇಲ್ಲಿ ಸರ್ಕಾರವನ್ನು ನಡೆಸಿದೆ. ಐವತ್ತೆರಡು ವರ್ಷದೊಳಗೆ ನೀವು ಏನು ಸಮಾನತೆ ತರೋದಕ್ಕೆ ಪ್ರಯತ್ನ ಮಾಡಿದ್ರಿ? ಏನು ದಲಿತರನ್ನ, ಹಿಂದುಳಿದವರನ್ನ ಮೇಲೆತ್ತಕ್ಕಂಥ ಕೆಲಸವನ್ನ ಏನ್ ಮಾಡಿದ್ದೀರಿ? ಇಲ್ಲಿವರೆಗೂ ಈ ಮೀಸಲಾತಿ ಬಗ್ಗೆ ನೀವು ಮಾತಾಡ್ತಿರಲ್ಲ, ಇದು ಉಳಿಯೋದಕ್ಕೆ ಕಾರಣ ಏನು ಅಂತಕ್ಕಂಥದ್ದಕ್ಕೆ ನೀವು ಸ್ಪಷ್ಟವಾಗಿರ್ತಕ್ಕಂಥ ಉತ್ತರವನ್ನು ಕೊಡಬೇಕು. ಇವತ್ತು ಈ ರಾಜ್ಯದೊಳಗೆ ಸಿದ್ದರಾಮಯ್ಯನವರು ರಾಹುಲ್ ಗಾಂಧಿ ಅವರ ಹೇಳಿಕೆಯನ್ನು ಬೆಂಬಲಿಸ್ತಾರೆ. ಸಿದ್ದರಾಮಯ್ಯನವ್ರ ಬಗ್ಗೆ ಎಲ್ಲಾದ್ರೂ ಹೇಳಿದ್ರೆ ಸ್ವಾಭಿಮಾನಿ ನಾಯಕ ಅಂತ ಹೇಳ್ತಾರೆ. ಅಹಿಂದ ನಾಯಕ, ಸ್ವಾಭಿಮಾನಿ ನಾಯಕ, ನಿಮಗೆ ಸ್ವಾಭಿಮಾನ ಅನ್ನೋದಿದ್ರೆ ನೀವು ಒಬ್ಬ ಹಿಂದುಳಿದ ವರ್ಗದವರಾಗಿ, ಮೀಸಲಾತಿಯನ್ನ ಅನುಭವಿಸುವವರಾಗಿ ನೀವು ರಾಹುಲ್ ಗಾಂಧಿ ಅವರ ಹೇಳಿಕೆಯನ್ನ ಖಂಡಿಸಬೇಕಾಗಿತ್ತು. ಕುರ್ಚಿಯ ಮೇಲೆ ನೀವು ಯಾವ ನಿಮ್ಮನ್ನ ರಾಹುಲ್ ಗಾಂಧಿ ಅವರ ಪರವಾಗಿ ಮಾತಾಡೋಕೆ ಹಚ್ಚಿದೆ. ನಿಮಗೆ ಯಾವುದೇ ಅಧಿಕಾರದ ಆಸೆ ಇರಲಿಲ್ಲ ಅಂತಂದ್ರ ಆ ಹೇಳಿಕೆಯನ್ನ ಖಂಡಿಸ್ತಿದ್ರಿ ನೀವು. ಆ ಕುರ್ಚಿಯ ಮೇಲೆ ನೀವು ವ್ಯಾಮೋಹದಿಂದಾಗಿ ರಾಹುಲ್ ಗಾಂಧಿ ಅವರ ಪರವಾಗಿ ನೀವು ಮಾತನಾಡ್ತಾ ಇದ್ದೀರಿ. ಇವತ್ತು ರಾಹುಲ್ ಗಾಂಧಿ ಅವರು ಇಷ್ಟೇ ಅಲ್ಲದೆ ವಿದೇಶದೊಳಗೆ ಹೋಗಿ ಮೀಸಲಾತಿಯನ್ನು ತೆಗಿತೀವಿ ಅಂತಕ್ಕಂಥ ಮಾತನ್ನು ಹೇಳಿದೆ. ನಿಮ್ಮ ಕನಸಿನೊಳಗೆ ಏನಾದರೂ ಇದ್ರೆ ರಾಹುಲ್ ಗಾಂಧಿ ಅವರೇ, ನಾವು ಮೀಸಲಾತಿಯನ್ನ ತೆಗಿತೀವಿ ಅಂತಕ್ಕಂಥದ್ದು, ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ ಮೀಸಲಾತಿಯನ್ನ ತೆಗಿತೀವಿ ಅಂತಕ್ಕಂಥದ್ದು ನಿಮ್ಮ ಕಲ್ಪನೆಯೊಳಗೆ ಏನಾದರೂ ಇದ್ರೆ ಅದನ್ನ ತೆಗೆದು ಹಾಕ್ರೆ.
ವೀರೇಶ್ ಎಸ್ ವಸ್ತ್ರ, ತಾಲೂಕಾ ವರದಿಗಾರರು.
ಭಾರತೀಯ ಜನತಾ ಪಕ್ಷ ಅದಕ್ಕೆ ಎಂದೂ ಅವಕಾಶವನ್ನು ಮಾಡೋದು ಕೊಡೋದಿಲ್ಲ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಬಯಸ್ತಾ ಇದ್ದೇನೆ.